ಎರಡನೇದಾಗಿ ಇವತ್ತು ದಿವಸ ಕಾಂಗ್ರೆಸ್ ಪಕ್ಷ ನಾವು ನುಡಿದಂತೆ ನಡೆದಿದ್ದೀವಿ. ನಮ್ಮ ಹಿಂದಿನ 13ರಿಂದ 18 ಮತ್ತು ಈಗ 5 ಗ್ಯಾರಂಟಿಯನ್ನು ನಾವೇನು ಕೊಟ್ಟಿದ್ದೀವಿ. ಕಳೆದ 9-10 ತಿಂಗಳಲ್ಲಿ ಇವತ್ತು ದಿವಸ ಅದು ಕೂಡ ಜನರ ಮೇಲೆ ಪರಿಣಾಮ ಆಗಿದೆ. ನಮ್ಮ ಗ್ಯಾರಂಟಿಗಳು ವಿಶೇಷವಾಗಿ ಮಹಿಳೆಯರು ಬಹಳಷ್ಟು ಅದರಲ್ಲಿ ನಮಗೆ ಬೆಂಬಲವನ್ನು, ವ್ಯಾಪಕ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಸಂಸದರು, ಈ ಸಂಸದರು 6 ಬಾರಿ ಆರಿಸಿ ಬಂದಿದ್ದಾರೆ. 3 ಬಾರಿ ಚಿಕ್ಕೋಡಿಯಲ್ಲಿ, 3 ಬಾರಿ ಇಲ್ಲಿ. ಅದು ಇಲ್ಲಿವರೆಗೆ ಇಲ್ಲಿಯ ಜ್ವಲಂತ ಸಮಸ್ಯೆಗಳು ಕೆಲವೊಂದು ಉದಾಹರಣೆಗಳು ಹೇಳ್ಬೇಕಂದ್ರೆ, ಒಂದು ಕೃಷ್ಣಾ ನ್ಯಾಯಾಧಿಕರಣ ತೀರ್ಪು, 2ನೇ ತೀರ್ಪು, ಬ್ರಿಜೇಶ್ ಕುಮಾರ್ ತೀರ್ಪು 2010ರಲ್ಲಿ ಬಂತು. 13ರಲ್ಲಿ ಅದು ಅಂತಿಮಗೊಳ್ತು, ಕ್ಲಾರಿಫಿಕೇಶನ್ ಆರ್ಡರ್ ಬಂತು. ಸುಮಾರು 14 ವರ್ಷ ಆಯ್ತು ಈಗ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಅದು ಗೆಜೆಟ್ ನೋಟಿಫಿಕೇಶನ್ ಮಾಡಬೇಕು ಅಂತ ಹೇಳಿ ನಮ್ಮ ಸಂಸದರು ಒಂದು ಸಲನೂ ಕೂಡ ಲೋಕಸಭೆಯಲ್ಲಿ ಇವತ್ತು ಸಹ ಒತ್ತಾಯವನ್ನು ಮಾಡಿಲ್ಲ, ಪ್ರಶ್ನೆಗಳನ್ನೇ ಕೇಳಿಲ್ಲ, ಚರ್ಚೆಯಲ್ಲಿ ಭಾಗವಹಿಸಿಲ್ಲ. ವಿಜಯಪುರ ಜಿಲ್ಲೆ ನಮ್ಮ ರೈಲ್ವೆ ಓವರ್ ನೈಟ್ ನಮ್ಗೆ ಟ್ರೈನ್ ಇಲ್ಲ. ರಾತ್ರೋರಾತ್ರಿ ಸಾಯಂಕಾಲ 7 ಗಂಟೆಗೆ ಬಿಟ್ಟು ಬೆಳಗ್ಗೆ ಬೆಂಗಳೂರಿಗೆ, ಬೆಳಗ್ಗೆ ಮುಂಬೈಗೆ, ಹೈದರಾಬಾದ್ಗೆ ಹೋಗುವಂಥ ಟ್ರೈನ್ಸ್ ಇಲ್ಲ. ವಂದೇ ಭಾರತ್ ಟ್ರೈನ್ ನಮ್ಮ ಜಿಲ್ಲೆಗೆ ಬಂದಿಲ್ಲ. ಇದ್ರ ಬಗ್ಗೆನೂ ಕೂಡ ನಮ್ಮ ಜವಾಬ್ದಾರಿ ಇದ್ದಂಥ ಸಂಸದರು ಇವತ್ತು ಸಹ ಒತ್ತಾಯ ಮಾಡಿಲ್ಲ. ನಮ್ದು ತೋಟಗಾರಿಕೆ ಜಿಲ್ಲೆ, ದ್ರಾಕ್ಷಿ, ದಾಳಿಂಬೆ, ನಿಂಬೆ ಇನ್ನಿತರ ತೋಟಗಾರಿಕೆ ಬೆಳೆಗಳನ್ನ ಇವತ್ತು ಸಹ ನಾವು ಬೆಳಿತೀವಿ. ಇಲ್ಲಿ ಒಂದು ಯಾವ ರೀತಿ ಪುನಾದಲ್ಲಿ ಇವತ್ತು ಸಹ ಗ್ರೇಪ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಇದೆ ಪುನಾದಲ್ಲಿ, ರಾಷ್ಟ್ರೀಯ ಹೆದ್ದಾರಿ ಮೇಲೆ ಇವತ್ತು ಸಹ ಅದಿದೆ. ಆ ರೀತಿ ಒಂದು ಇಲ್ಲಿ ರಿಸರ್ಚ್, ಹಾರ್ಟಿಕಲ್ಚರ್ ರಿಸರ್ಚ್ ಸೆಂಟರ್ ಕೇಂದ್ರ ಸರ್ಕಾರದ ಆಗ್ಬೇಕು ಅಂತೇಳಿ ಅದಕ್ಕೂ ಒತ್ತಾಯ ಮಾಡಿಲ್ಲ. ಪ್ರವಾಸೋದ್ಯಮ, ಐತಿಹಾಸಿಕ ಸ್ಮಾರಕಗಳಿದಾವೆ, ಗೋಲ್ ಗುಂಬಾಜು, ಇಬ್ರಾಹಿಂ ರೋಜಾ ಇವೆಲ್ಲವೂ ಕೂಡ ಇದಾವೆ. ಇವು ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರ್ಬೇಕು, ವರ್ಲ್ಡ್ ಹೆರಿಟೇಜ್ ಮಾನ್ಯುಮೆಂಟ್ಸ್ ಆಗಬೇಕು ಯುನೆಸ್ಕೋ, ಅದ್ರ ಬಗ್ಗೆ ಒತ್ತಾಯ ಮಾಡಿಲ್ಲ. ಈ ರೀತಿ ಇಲ್ಲಿ ಜ್ವಲಂತ ಸಮಸ್ಯೆಗಳಲ್ಲಿ ಬರ ಇದೆ. ಈ ಬರಗಾಲದ ಬಗ್ಗೆ ಇವತ್ತು ಸಹ ಈ ಜಿಲ್ಲೆಗೆ ಹೆಚ್ಚಿನ ಇವತ್ತು ಯೋಜನೆಗಳು ಬೇಕು, ಅದ್ರ ಬಗ್ಗೆ ಪ್ರಶ್ನೆ ಎತ್ತಿಲ್ಲ. ಇದು ಮೀಸಲು ಮತಕ್ಷೇತ್ರ, ಅವರು ಆರಿಸಿ ಬರುವಂತದ್ದು. ಆ ದಲಿತರ ಏಳಿಗೆಗಾಗಿಯೂ ಕೂಡ ಒಂದು ಪ್ರಶ್ನೆಯನ್ನ ಕೇಳಿಲ್ಲ ಇವತ್ತು ದಿವಸ, ಚರ್ಚೆಯಲ್ಲಿ ಭಾಗವಹಿಸಿಲ್ಲ. 6 ವರ್ಷಗಳ ಕಾಲ ಒಂದೇ ಒಂದು ಪ್ರಶ್ನೆಯನ್ನ ಲೋಕಸಭೆಯಲ್ಲಿ ಇವರು ಕೇಳಿಲ್ಲ, ಚರ್ಚೆಯಲ್ಲಿ ಇವರು ಭಾಗವಹಿಸಿಲ್ಲ. ಹೀಗಾಗಿ ಜನ ಸಂಪೂರ್ಣವಾಗಿ ಬದಲಾವಣೆಯನ್ನು ಬಯಸಿದ್ದಾರೆ. ಬಹಳ ದೊಡ್ಡ ಅಂತರದಿಂದ ನಮ್ಮ ಅಭ್ಯರ್ಥಿಯಾದಂತಹ ಶ್ರೀ ರಾಜು ಆಲ್ಗೂರ್ ಅವರು ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದ್ದಾರೆ. 2 ಬಾರಿ ನಾಗಠಾಣದಿಂದ ಶಾಸಕರಾಗಿದ್ದಾರೆ. ಅತ್ಯಂತ ಮೃದು ಸ್ವಭಾವದ ಮತ್ತು ಒಬ್ಬ ಸರಳ ಸಜ್ಜನ ರಾಜಕಾರಣಿ ಮತ್ತು ಕ್ರಿಯಾಶೀಲ ವ್ಯಕ್ತಿ ಇವತ್ತು ದಿವಸ ಅವರು ಪಾರ್ಲಿಮೆಂಟ್ನಲ್ಲಿ ಹೋಗಿ ನಮ್ಮ ವಿಜಯಪುರದ ಧ್ವನಿಯಾಗಿ ಇವತ್ತು ದಿವಸ ಎಲ್ಲ ಜ್ವಲಂತ ಸಮಸ್ಯೆಗಳಿಗೆ, ಇಲ್ಲಿಯ ಸಮಸ್ಯೆಗಳಿಗೆ ದನಿ ಎತ್ತಾರೆ, ಪ್ರಶ್ನೆ ಮಾಡ್ತಾರೆ, ಚರ್ಚೆಯಲ್ಲಿ ಭಾಗವಹಿಸ್ತಾರೆ ಅಂತ ವಿಶ್ವಾಸ ಇವತ್ತು ದಿವಸ ಇದೆ. ನಾವು ಕೂಡ ಆ ವಿಶ್ವಾಸವನ್ನು ಇವತ್ತು ದಿವಸ ನಾವು ನಮ್ಗೆಲ್ಲರಿಗೂ ಕೂಡ ಇದೆ. ಅದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ದೊಡ್ಡ ಅದರಿಂದ ನಮಗೆ ಜಯ ಸಿಗ್ತದೆ. ಸುಮಾರು 2 ಲಕ್ಷದ ಅಂತರದಲ್ಲಿ ಇವತ್ತು ದಿವಸ ನಾವು ಈ ಚುನಾವಣೆಯನ್ನು ನಾವು ಗೆಲ್ತೀವಿ ಅಂತ ಅನ್ನೋ ಒಂದು ವಿಶ್ವಾಸ ನಮ್ಮೆಲ್ಲರಿಗಿದೆ. ನಾವೆಲ್ಲರೂ ಕೂಡ, ನಾನು, ಶಿವಾನಂದ ಪಾಟೀಲರು, ಯಶವಂತರಾಯ್ ಗೌಡರು, CS ನಾಡಗೌಡರು, ಪ್ರಕಾಶ್ ರಾಠೋಡ್ ಅವರು, ನಮ್ಮ ಅಶೋಕ್ ಮನ್ಗುಳಿ ಅವರು, ನಮ್ಮ ವಿಠಲ್ ಕಟಕೊಂಡವರು, ಮುಷ್ರೀಫ್ ಅವರು, ಬಾಗ್ವಾನ್ ಅವರು, ಎಲ್ಲರೂ ಇವತ್ತು ದಿವಸ ನಾವು ಇವತ್ತು ದಿವಸ ಒಗ್ಗಟ್ಟಾಗಿ ಇವತ್ತು ದಿವಸ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತೇಳಿ ನಾವು ಚುನಾವಣಾ ಪ್ರಚಾರದಲ್ಲಿ ಇವತ್ತು ದಿವಸ ಕರ್ಕೊಂಡು ಹೋಗಿದ್ದೀವಿ. ಇವತ್ತು ಜನ ಒಂದು ಅಭೂತಪೂರ್ವಂತ ಸ್ಪಂದನೆಯನ್ನು ಇವತ್ತು ದಿವಸ ಕೊಟ್ಟಿದ್ದಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾಳೆ ಮತ್ತೊಮ್ಮೆ 26ನೇ ತಾರೀಕಿಗೆ ರಾಹುಲ್ ಗಾಂಧಿಯವರು 11 ಗಂಟೆಗೆ ಶೋಲಾಪುರ ರೋಡ್ನಲ್ಲಿ BLDಯ ಹೊಸ ಆವರಣ, ನ್ಯೂ ಕ್ಯಾಂಪಸ್ ಏನಿದೆ, ಹಿಂದೆ ಏನು ರಾಹುಲ್ ಗಾಂಧಿಯವ್ರದ್ದು ಸೋನಿಯಾ ಗಾಂಧಿ ಅವ್ರ ಕಾರ್ಯಕ್ರಮ ಆಗಿತ್ತು, ಆ ಕ್ಯಾಂಪಸ್ನಲ್ಲಿ ಇವತ್ತು ದಿವಸ ಅವರು ಜನರನ್ನ ಉದ್ದೇಶಿಸಿ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರಚಾರವನ್ನು ಮಾಡಲಿದ್ದಾರೆ. ಈಗ ಗ್ಯಾರಂಟಿಯನ್ನು ಬಿಡುಗಡೆ ಮಾಡಿ ಆಮೇಲೆ ಶಿವಾನಂದ ಪಾಟೀಲರು ಮಾತನಾಡ್ತಾರೆ. ಗ್ಯಾರಂಟಿಯನ್ನ ಬಿಡುಗಡೆ ಮಾಡ್ತೇವೆ. ಅದು ಬಿಡುಗಡೆ ಮಾಡಿದ್ಮೇಲೆ ಆಮೇಲೆ ಇನ್ನೊಂದು ವಿಚಾರ, ದಯವಿಟ್ಟು ಒಂದು ನಿಮಿಷ. ನಮ್ಮ ಆಲ್ಗೂರ್ ಅವರು ಕೂಡ 10 ವಿಷನ್, 10 ಅಂಶಗಳನ್ನ ಅದು ಬಹಳ ಪ್ರಮುಖವಾಗಿದೆ. ಇದೇ ನೋಡಿ ಇಚ್ಛಾಶಕ್ತಿ ಅನ್ನೋದು, ಇಂಟೆಂಟ್ ಅನ್ನೋದು. ಅದು ರಾಹುಲ್, ಅದು ನಮ್ಮ ರಾಜು ಆಲ್ಗೂರ್ ಅವರು ವಿಜಯಪುರ ಜಿಲ್ಲೆಗೆ ವಿಷನ್ ವಿಜಯಪುರ್ ಅಂತೇಳಿ 10 ಅಂಶಗಳಿಗೆ ಒತ್ತು ನೀಡಬೇಕು ಅಂತೇಳಿ ಇವತ್ತು ನೀರಾವರಿಗೆ, ರೈಲ್ವೆ, ವಿಮಾನ, ಹೆದ್ದಾರಿಗಳು, ಕೃಷಿ, ತೋಟಗಾರಿಕೆ, ಶಿಕ್ಷಣ, ಪ್ರವಾಸೋದ್ಯಮ ಮತ್ತು ಕ್ರೀಡೆ ಸೌಲಭ್ಯ, ಇದಕ್ಕೆ ನಾನು ಸಂಸದನಾಗಿ ಏನು ಮಾಡಬೇಕಂತ ಬಯಸ್ತೀನಿ ಅಂತೇಳಿ ಈಗಾಗಲೇ ಅವರು ತಮ್ಮ ಒಂದು ವಿಷನ್ 10 ಪಾಯಿಂಟ್ಗಳು ಹಾಕೊಂಡು ಅವರು ವಿಷನ್ ಮಾಡ್ಕೊಂಡಿದ್ದಾರೆ. ಇದರಿಂದ ಅವರ ಕಾಳಜಿ, ಬದ್ಧತೆ ಅಂತ ತೋರಿಸ್ತದೆ ಇವತ್ತು ದಿವಸ. ಅದನ್ನು ಕೂಡ ಇವತ್ತು ದಿವಸ ನಮ್ಮ ಗ್ಯಾರಂಟಿಗಳ ಹಿಂದ್ಗಡೆ ಅವರು ವಿಷನ್ ವಿಜಯಪುರ ಅಂತಿದೆ. ಇದನ್ನು ನೋಡಿ ನಮ್ಮ ಬಿಜೆಪಿಯ ಹಾಲಿ ಸಂಸದರು ತೋರಿಸ್ರಿ ಅವ್ರಿಗೆ, ನೋಡ್ರಿ ಹಿಂಗಿದೆ ಅಂತ. ಅದನ್ನು ಕೂಡ ಈಗ ನಾವು ಬಿಡುಗಡೆ ಮಾಡ್ತೀವಿ. ಇದು ಮಾಡಿದ್ಮೇಲೆ ಇವತ್ತು ದಿವಸ ಶಿವಾನಂದ ಪಾಟೀಲರು, ಯಶವಂತರಾಯ ಗೌಡರು ತಮ್ಮನ್ನ ಉದ್ದೇಶಿಸಿ ಮಾತನಾಡ್ತಾರೆ. ಆಮೇಲೆ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಲಾಸ್ಟ್ ಮಾಡೋಣ. ಈಗ ನಾವು ಇದನ್ನ ಮಾತಾಡೋ ಬಿಡುಗಡೆ ಮಾಡೋಣ ಹಂಗೆ. ಹೇಳಿ.
ಸರ್, ಈಗಾಗಲೇ ಕೇಂದ್ರ ಸರ್ಕಾರ
ಈಗ ನಾನು ಮಾತಾಡ್ಬೇಕಲ್ಲ, ಆಯ್ತು, ಮಾತಾಡ. ಮಾತಾಡ್ರಿ.
ಸ್ಟ್ಯಾಂಡು.
ಸರ್, ಒಂದು ಕ್ಲಾರಿಫೈ ಮಾಡಿ ಸರ್, ರಾಹುಲ್ ಗಾಂಧಿ ಅವ್ರ ರೋಡ್ ಶೋ ಏನಾದ್ರು ಇದೆಯಾ ಸರ್? ರೋಡ್ ಶೋ ಇದೆಯಾ ಸರ್? ಏನು
ರೋಡ್ ಶೋ ಬೆಳಗ್ಗೆ ಎಲ್ಲ ರೋಡ್ ಶೋ, ಬೃಹತ್ ಸಮಾವೇಶ.
ಓನ್ಲಿ ಸಮಾವೇಶ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ AICC observer ಆದಿಯಾಗಿ ಜಿಲ್ಲಾ ಉಸ್ತುವಾರಿ ಸಚಿವರೇ, ಶಾಸಕರೇ, ಮಾಜಿ ಶಾಸಕರೇ, ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷ.